ಪಟ್ಟಣದ ಸಮಗ್ರ ಅಭಿವೃದ್ಧಿ ಹಿನ್ನೆಲೆ ಎರಡ್ ಸಾವಿರದ ನಲವತ್ತೊಂದರ ಮಾಸ್ಟರ್ ಪ್ಲಾನ್ ಸಿದ್ಧಗೊಂಡಿದ್ದು, ಇದು ಇನ್ನೂ ಅಂತಿಮಗೊಂಡಿಲ್ಲ. ಹೀಗಿದ್ದರೂ ಕೂಡ ಕೆಲವರು ಮಾಸ್ಟರ್ ಪ್ಲಾನ್ನಲ್ಲಿ ಒಳಗೊಂಡಿರುವ ಸರ್ವೆ ನಂಬರ್ ಮಾಲೀಕರನ್ನು ಸಂಪರ್ಕಿಸಿ ಆಮಿಷವನ್ನು ಒಡ್ಡುತ್ತಿರುವುದು ನನ್ನ ಗಮನಕ್ಕೆ ಬಂದಿದೆ. ಇದಕ್ಕೆ ಯಾರೂ ಕೂಡ ಬಲಿಯಾಗಬಾರದು ಎಂದು ಶಾಸಕ ಎ ಮಂಜು ಮನವಿ ಮಾಡಿದರು. ಇಂದು ಪ್ರವಾಸಿ ಮಂದಿರದಲ್ಲಿ ಸುದ್ದಿಗೋಷ್ಠಿ ನಡೆಸಿದ ಅವರು, ತಾಲೂಕು ಕೇಂದ್ರದಿಂದ ಐದು ಕಿಲೋಮೀಟರ್ ದೂರದ ಒಳಗೆ ಪಟ್ಟಣದ ಸಮಗ್ರ ಅಭಿವೃದ್ಧಿಯನ್ನು ಈ ಪ್ಲಾನ್ನ ಒಳಗೊಂಡಿದೆ. ಇದು ಇನ್ನೂ ಕೂಡ ಅಂತಿಮಗೊಂಡಿಲ್ಲ. ಇದರ ರೂಪುರೇಷೆಗಳ ಕುರಿತು ಯಾವುದೇ ಅಧಿಕಾರಿಗಳು ನನ್ನೊಂದಿಗೆ ಚರ್ಚಿಸಿಲ್ಲ. ಪ್ಲಾನ್ ಸಿದ್ಧಗೊಂಡಿದೆ ವಿನಃ ಅಂತಿಮಗೊಂಡಿಲ್ಲ. ಕ್ಷೇತ್ರದಲ್ಲಿ ಕೆಲವರು ಈ ಪ್ಲಾನ್ ಹಿಡಿದುಕೊಂಡು ನಿಮ್ಮ ಜಮೀನಿನಲ್ಲಿ ರಸ್ತೆ ಹೋಗುತ್ತೆ, ಬಂಪರಿಂಗ್ ಝೋನ್, ಯೆಲ್ಲೋ ಝೋನ್ ಇತರೆ ವಿಷಯಗಳನ್ನು ಇಟ್ಟುಕೊಂಡು ನಿಮ್ಮ ಜಮೀನನ್ನು ಈ ಪ್ಲಾನ್ನಿಂದ ಕೈಬಿಡುತ್ತೇವೆ ಎಂದು ಹೇಳಿಕೊಂಡು ವಸೂಲಾತಿ ನಡೆಸುತ್ತಿರುವುದನ್ನು ಕೇಳ್ಪಟ್ಟಿದ್ದೇನೆ. ಇದಕ್ಕೆ ಯಾರೂ ಕೂಡ ಅವಕಾಶ ಮಾಡಿಕೊಡಬೇಡಿ. ಈ ಪ್ಲಾನ್ ಅಪ್ರೂವ್ ಆಗೋಕೆ ಇನ್ನೂ ಕಾಲಾವಕಾಶ ಇದೆ. ಒಂದು ವೇಳೆ ನಿಮ್ಮ ಜಮೀನು ಈ ನಿಗದಿ ಯೋಜಿತ ಪ್ಲಾನ್ಗೆ ಒಳಪಟ್ಟಿದ್ದರೆ ಒಂದಕ್ಕೆ ನಾಲ್ಕು ಪಟ್ಟು ಪರಿಹಾರ ಪಡೆದುಕೊಳ್ಳಬಹುದಾಗಿದೆ ಎಂದು ಹೇಳಿದರು.
ತಕ್ಕಂಥ ಪತ್ರಿಕಾಗೋಷ್ಠಿ ಉದ್ದೇಶ Master Plan twenty forty one Arkalgud provisional ಆಗಿ ಒಂದು ಈಗ ಮಾಸ್ಟರ್ ಪ್ಲಾನ್ ಅನ್ನು ತಯಾರು ಮಾಡಿದ್ದಾರೆ. ಅದ್ರ ಬಗ್ಗೆ ಒಟ್ಟು ವಿಸ್ತೀರ್ಣ ಬರ್ತಕ್ಕಂಥದ್ರಲ್ಲಿ ರೆಸಿಡೆನ್ಷಿಯಲ್ಗೆ ನಾನ್ನೂರ ಎಂಬತ್ತೊಂಬತ್ತು ಪಾಯಿಂಟ್ ಅರವತ್ತೆರಡು ಏರಿಯಾ ಇನ್ ಹೆಕ್ಟೇರ್ಸ್, ಪರ್ಸೆಂಟೇಜ್ ಅಂದರೆ sixty three point one five ಬರಬೇಕು. Commercial thirty seven point nine four ಅಂದರೆ four point eight nine percentage. ಇಂಡಸ್ಟ್ರಿಯಲ್ಗೆ one point eight four ಅಂದರೆ zero point two four percentage. Public and semi public ಅದಕ್ಕೆ ಮೂವತ್ತೆಂಟು ಪಾಯಿಂಟ್ ಎಪ್ಪತ್ತೇಳು ಪರ್ಸೆಂಟೇಜು ಐದು. Park, open space and burial ground ಇದೆಲ್ಲ ಸೇರಿ seventy seven point five two hectares ಅಂತಂದರೆ ten percentage. Public utilities one point six six hectares ಅಂದರೆ zero point two one percentage. Transportation and communication ನೂರ ಇಪ್ಪತ್ತೇಳು ಪಾಯಿಂಟ್ ಒಂಬತ್ತೇಳು ಹೆಕ್ಟೇರ್ಸು, ಹದಿನಾರು ಪಾಯಿಂಟು ಐವತ್ತೊಂದು. ಇಲ್ಲಿ ಟೋಟಲ್ ಕಾಂಟ್ರಿಬ್ಯೂಷನ್ ಏರಿಯಾ ಏಳ್ನೂರ ಎಪ್ಪತ್ತೈದು ಪಾಯಿಂಟ್ ಐವತ್ತೆರಡು ಹೆಕ್ಟೇರ್ಸ್ ಇರಬೇಕು. ಒಟ್ಟು ಎಲ್ಲ ಪರ್ಸೆಂಟೇಜ್ ಸೇರಿಸಿ ಹಂಡ್ರೆಡ್ ಪರ್ಸೆಂಟ್ ಬರ್ತದೆ. ನನಗೆ ಈ ಡೆವಲಪ್ಮೆಂಟು ಏರಿಯಾ ಅಂತ ಅಂದರೆ ರೆಸಿಡೆನ್ಷಿಯಲ್ಗೆ ಈಗಾಗಲೇ ನಾನು ಹೇಳ್ದಂಗೆ sixty three point one five ಅಂತ ಇದೆ. ನನ್ನ ಕರೆದ ಉದ್ದೇಶ ಏನು ಅಂತ ಅಂದರೆ, ಈ ಪ್ಲ್ಯಾನನ್ನು ತೋರಿಸ್ಕೊಂಡು ಪಟ್ಟಣದಲ್ಲಿ ಜನರಿಗೆ ಆತಂಕ ಉಂಟು ಮಾಡ್ತಕ್ಕಂಥ ವ್ಯವಸ್ಥೆ ಆಗ್ತಾ ಇದೆ. ಅದಾಗಬಾರ್ದು ಅಂತಕ್ಕಂಥದ್ದು ನನ್ನ ಮನವಿ. ಬಹುಶಃ ಯಾರು ಪ್ಲಾನಿಂಗ್ ಆಫೀಸರ್ ಇರ್ತಾನೆ ಅವನು ಇದನ್ನ ಮಿಸ್ಯೂಸ್ ಮಾಡ್ದಲೆ ಬೇರೆಯವ್ರಿಗೆಲ್ಲ ತೋರಿಸಿ ಮಾಡಿ, ನಿಂದು ಗ್ರೀನ್ ಬೆಲ್ಟಿಗೆ ಬರ್ತದೆ, ನಿಂದು ಎಲ್ಲೋ ಬೆಲ್ಟ್ ಮಾಡ್ಕೊಡ್ತೀನಿ ಅಥವಾ ಇನ್ನೊಂದು ಮಾಡ್ಕೊಡ್ತೀನಿ ಅಂತ ಹೇಳಿ ಕಲೆಕ್ಷನ್ ಮಾಡ್ತಕ್ಕಂಥದ್ದಕ್ಕೆ ಹೋಗ್ತಾ ಇರ್ತಕ್ಕಂಥದ್ದು ನನ್ನ ಗಮನಕ್ಕೆ ಬಂದಿದೆ. ನನ್ನ ಅರಕಲಗೂಡು ತಾಲೂಕಿನ ಮಹಾ ಜನತೆಗೆ ಮನವಿ ಮಾಡೋದೇನು ಅಂದರೆ, ಯಾರೂ ಆತಂಕಕ್ಕೆ ಒಳಗಾಗಬೇಡಿ. ಈ ಕಾನೂನು ಪ್ರಕಾರ ಏನಿದೆ, ಕಾನೂನು ಬಿಟ್ಟು ಯಾರು ಏನೂ ಮಾಡೋಕ್ಕಾಗೋದಿಲ್ಲ. ನಿಮ್ಮನ್ನ ಹೆದರಿಸಿ ಎಕ್ಸ್ಪ್ಲಾಯ್ಟ್ ಮಾಡ್ತಕ್ಕಂಥ ಕಾರ್ಯಕ್ರಮವನ್ನ ಮಾಡ್ತಾ ಇದ್ದಾರೆ. ಯಾರು ಮಾಡ್ತಾ ಇದ್ದಾರೆ ಅಂತ ಒಂದ್ ದಿವಸ ನಾನು ಅದು ದಿನಗಳು ಬರ್ತವೆ ಅಂತ ಹೇಳ್ತೀನಿ. ಅದು ಯಾರೂ ಕೂಡ ಮಾಡಬಾರ್ದು, ಸಾರ್ವಜನಿಕರಿಗೆ ಅನ್ಯಾಯ ಆಗಬಾರ್ದು. ಇದರಲ್ಲಿ ಸಾರ್ವಜನಿಕರಿಗೆ ಅನ್ಯಾಯ ಆದರೆ ನಮ್ದು ಹೋರಾಟವನ್ನ ನಾವು ಮಾಡಬೇಕಾಗ್ತದೆ. ಈಗಾಗಲೇ ಯಾರನ್ನೋ ಭೇಟಿ ಮಾಡದೆ ಅವ್ರ ಹತ್ರ ಮಾತಾಡ್ಕೊಂಡ್ ಬಂದ್ಬಿಟ್ಟಿದ್ದೀನಿ ಅಂತೇಳಿ ಫೋಟೋ ಎಲ್ಲಾನು ತೋರಿಸ್ಕೊಂಡು ನಮ್ಮ ಇದನ್ನ ನಡೀತದೆ ಅಂತ ಹೇಳ್ಕೊಂಡು ಇದು ಜನರಿಗೆ ದಾರಿ ತಪ್ಪಿಸ್ತಕ್ಕಂಥದ್ದಾಗಿದೆ. ಎಚ್ಚರಿಕೆ ಕೊಡ್ತಾ ಇದ್ದೀನಿ. ಇದು ಅರಕಲಗೂಡು ಪಟ್ಟಣ, ಇಲ್ಲಿ ಬರ್ತಕ್ಕಂಥ ಈಗ ಐದು ಕಿಲೋಮೀಟರ್ ರೇಡಿಯಸ್ ಅಲ್ಲಿ ಮಾಡ್ತಕ್ಕಂಥದಕ್ಕೆ ಮಾಸ್ಟರ್ ಪ್ಲಾನ್ ನ ಈಗಾಗಲೇ ಸರ್ಕಾರ ಇಪ್ಪತ್ತು ನಲವತ್ತೊಂದಕ್ಕೆ ಒಂದು ಮಾಡಿದ್ದಾರೆ. ಇದರಲ್ಲಿ ಯಾರೂ ಆತಂಕ ಪಡೋದು ಬೇಕಾಗಿಲ್ಲ. ಇದರಲ್ಲಿ ಮಿನಿಮಮ್ ಐವತ್ತೈದು ಪರ್ಸೆಂಟು ರೆಸಿಡೆನ್ಷಿಯಲ್ ಕೊಡಬೇಕು ಅಂತಕ್ಕಂಥ ಏನು ರೂಲ್ಸ್ ಇದೆ, ಆ ರೂಲ್ಸ್ನ ಮಾಡಲೇಬೇಕು. ನಾನಾದ್ರೂ ಮಾಡಬೇಕು, ಇನ್ನೊಬ್ಬರಾದ್ರೂ ಮಾಡಬೇಕು, ಹೇಳೋದಿಲ್ಲ.